ಇಂದಿನ ಹಿರಿಯರ ಕುರಿತು ಯುವ ಚಿಂತನೆ ಎಂಬಂತಹ ವಿಚಾರಗೋಷ್ಠಿಯಲ್ಲಿ ಪಂಜೆ ಮಂಗೇಶರಾಯರ ಕುರಿತು ಚಿಂತನ ಮಂಥನವನ್ನು ನಡೆಸಿಕೊಡಲಿರುವವರು ಶ್ರೀಯುತ ಚೇತನ್ ಮುಂಡಾಜೆಯವರು, ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮುಂಡಾಜೆಯವರು. ಇವರು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣವನ್ನು ಹುಟ್ಟೂರಿನಲ್ಲೇ ಮುಗಿಸಿ ಪದವಿ ವ್ಯಾಸಂಗವನ್ನು ಮಂಗಳೂರಿನ ವಿಶ್ವವಿದ್ಯಾನಿಲಯ ಕಾಲೇಜಿನಲ್ಲಿ ನಡೆಸಿ ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡ ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರುತ್ತಾರೆ. ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಸಿ ತೊಡಗಿಸಿಕೊಂಡಂತಹ ಇವರು ರಾಷ್ಟ್ರೀಯ ರಾಜ್ಯ ಮಟ್ಟದ ವಿಚಾರ ಸಂಕಿರಣಗಳಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಪಾಲ್ಗೊಂಡಿದ್ದಾರೆ. ವಿಜಯ ಕವಿತಾ ಪ್ರಶಸ್ತಿ, ಪ್ರಭಾಕರ ನೀರುಮಾರ್ಗ ಯುವ ಸಾಹಿತ್ಯ ಪುರಸ್ಕಾರ ಇವರಿಗೆ ಸಂದಿದೆ. ಪಿಂಗಾರ, ಸಾಹಿತ್ಯ ಸಂಸ್ಕೃತಿ, ಸಂಚಯ, ಕಾಲುದಾರಿ ಮುಂತಾದ ಕವಿತೆಗಳನ್ನು ರಚಿಸಿರುತ್ತಾರೆ. ಇದೀಗ ವೇದಿಕೆ ತಮಗಿದು ಸರ್.
ದಕ್ಷಿಣ ಕನ್ನಡ ಜಿಲ್ಲಾ ಇಪ್ಪತ್ತೇಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವಂಥ ಡಾಕ್ಟರ್ ಬಿ ಪ್ರಭಾಕರ ಶಿಶಿಲ ಅವರೇ, ಹಾಗೆಯೇ ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಕನ್ನಡ ಮನಸ್ಸುಗಳೇ, ಇವತ್ತು ನಾನು ಮಾತಾಡಲಿಕ್ಕಿರುವಂಥ ವಿಷಯ ಪಂಜೆ ಮಂಗೇಶರಾಯರವರ ಕುರಿತ ಹಾಗೆ ನನ್ನ ಕೆಲವು ವಿಚಾರಗಳನ್ನು ತಮ್ಮ ಮುಂದುಗಡೆ ಇಡುವಂಥ ಪ್ರಯತ್ನವನ್ನ ಈ ವೇದಿಕೆಯಲ್ಲಿ ಅತ್ಯಂತ ಕಡಿಮೆ ಸಮಯದಲ್ಲಿ ಮಾಡುವಂಥ ತ್ರಿವಿಕ್ರಮ ಪ್ರತಿಭೆಯನ್ನ ತೋರ್ಬೇಕು ಅಂತ ನಾನು ಇಲ್ಲಿ ನಿಂತಿದ್ದೇನೆ. ಆ, ವಿಶೇಷವಾಗಿ ಮೊದಲೇ ಹೇಳಬೇಕು, ನಾನು ಇವತ್ತು ಪಂಜೆಯವರ ಜನ್ಮದಿನ. ಪಂಜೆಯವರು ಹುಟ್ಟಿ ಇವತ್ತಿಗೆ ನೂರ ಐವತ್ತೊಂದು ನೂರ ಐವತ್ತು ವರ್ಷಗಳು ಕಳೆದು ನೂರ ಐವತ್ತೊಂದು ಐವತ್ತೊಂದನೆಯ ವರ್ಷದ ಇವತ್ತಿನ ಜನ್ಮದಿನವನ್ನ ಇವತ್ತು ಆ ಪಂಜೆಯವರಿಗೆ ಅವರ ಬಗ್ಗೆ ಮಾತಾಡೋ ಮೂಲಕ ಜನ್ಮದಿನಾಚರಣೆಯನ್ನು ನಾನು ಆಚರಿಸಬಹುದು ಅಂತ ನಂಗೆ ಅನಿಸ್ತಾ ಇದೆ. ಬಹುಶಃ ಆ ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಲ್ಲಿ ಜನಿಸಿದಂಥ ಪಂಜೆಯವರಿಗೆ ಇವತ್ತು ಇವತ್ತಿಗೆ ನೂರ ಐವತ್ತೊಂದು ವರ್ಷಗಳು. ಅಂದ್ರೆ ನೂರ ಐವತ್ತೊಂದು ವರ್ಷಗಳ ಹಿಂದೆ ಬದುಕಿದ್ದಂಥ ವ್ಯಕ್ತಿಯ ಕುರಿತಾಗಿ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ನಿಂತ್ಕೊಂಡು ನಾನು ಅವರ ಸಾಹಿತ್ಯದ ಬಗ್ಗೆ ಮಾತುಗಳನ್ನು ಆಡಬೇಕಾಗಿದೆ. ನನ್ನ ಮಾತುಗಳು ಎರಡು ಬಗೆಯಲ್ಲಿ ಇರ್ತವೆ. ಒಂದು ಚಂಪು ರೀತಿಯ ಮಾತು ಅಂತ ಹೇಳ್ತೇನೆ, ಯಾಕಂದ್ರೆ ಒಂದು ಒಂದು ಹಂತದಲ್ಲಿ ಕೆಲವೊಂದು ಮಾತುಗಳನ್ನು ಓದ್ತೀನಿ, ಅದ್ರ ಜೊತೆಗೆ ಕೆಲವೊಂದು ಆ ವಿಚಾರಗಳನ್ನ ಇಲ್ಲಿ ಹೇಳುವುದಕ್ಕೆ ಇಷ್ಟಪಡ್ತೇನೆ.
ಕಚ್ಚಿದರೆ ಕಬ್ಬು ಹಿಂಡಿದರೆ ಜೇನು, ಕವಿ ಸಾಹಿತಿ ಕವಿ ಸಾಹಿತಿ ಪಂಜೆಯವರ ಕುರಿತು ರಾಷ್ಟ್ರಕವಿ ಕುವೆಂಪು ಹೇಳಿದ ಮಾತು ಭಾಷ್ಯದಂತಿದೆ. ಪಂಜೆಯವರ ಸಾಹಿತ್ಯದ ಹರಿವು ಅಷ್ಟು ವಿಶಾಲವಾದುದು. ಅವರ ಕತೆ, ಕವನ, ಕಥನ, ಕಿರು ಕಾದಂಬರಿಗಳನ್ನು ಓದಿದವರಿಗೆ ಈ ಮಾತು ವೇದ್ಯವಾಗುತ್ತದೆ. ಪಂಜೆ ಮಂಗೇಶರಾಯರು ನವೋದಯದ ಮುಂಬೆಳಗಿನ ಕವಿ, ಕನ್ನಡದ ನವೋದಯದ ಮಹಾಬೆಳಗು. ಹೀಗೆ ವಿಮರ್ಶಕರು, ಚರಿತ್ರೆಕಾರರು ಪಂಜೆಯವರ ಸ್ಥಾನ ನಿರ್ದೇಶನ ಮಾಡಿದ್ದಾರೆ. ಪಂಜೆಯವರು ಈ ಎಲ್ಲ ರೂಪಕದ ಮಾತುಗಳಿಗೆ ಅರ್ಹರೇ ಆಗಿದ್ದರು. ಬಹುಶಃ ಪಂಜೆ ಮಂಗೇಶರಾಯರು ಹುಟ್ಟಿ ಇಂದು ಫೆಬ್ರವರಿ ಇಪ್ಪತ್ತೆರಡಕ್ಕೆ ನೂರ ಐವತ್ತೊಂದು ವರ್ಷಗಳಾದವು. ಹತ್ತೊಂಬತ್ತನೆಯ ಶತಮಾನದ ಕೊನೆಯಲ್ಲಿ ಜನಿಸಿದ ಪಂಜೆಯವರು ಹತ್ತೊಂಬತ್ತು ಮತ್ತು ಇಪ್ಪತ್ತನೆಯ ಶತಮಾನವನ್ನು ಕಂಡವರು. ಹಾಗಾಗಿ ಇಂದು ಪಂಜೆಯವರ ಸಾಹಿತ್ಯದ ಬಗ್ಗೆ ಮಾತನಾಡುತ್ತಿರುವುದು ನನಗಂತೂ ರೋಮಾಂಚನಕಾರಿಯಾದ ಅನುಭವ. ಸುಮಾರು ಎಂಬತ್ತೆಂಟು ವರ್ಷಗಳ ಹಿಂದೆ ಬದುಕಿದ್ದ ಪಂಜೆಯವರ ಬಗ್ಗೆ, ಅವರ ಸಾಹಿತ್ಯದ ಬಗ್ಗೆ ಭಿನ್ನ ಕಾಲಾದೇಶದಲ್ಲಿ ಅವರನ್ನ ಎದುರುಗೊಳ್ಳುವುದೇ ಹೃದಯವಾದ ಅನುಭವ. ಇದೊಂದು ಕಾಕತಾಳೀಯ ಸಂಗತಿ ಇರಬೇಕು. ಪಂಜೆಯವರ ಬಗ್ಗೆ, ಅವರ ಸಾಹಿತ್ಯದ ಬಗ್ಗೆ ಮಾತನಾಡುವ ಈ ದಿನ ಅವರ ಹುಟ್ಟಿದ ದಿನವೂ ಹೌದು. ಈ ದೃಷ್ಟಿಯಿಂದ ಪಂಜೆಯವನ್ನ ಪಂಜೆಯವರನ್ನ ಅವರ ಸಾಹಿತ್ಯವನ್ನ ಕುರಿತು ಕೆಲವು ಮಾತುಗಳನ್ನ ಇಲ್ಲಿ ಹಂಚಿಕೊಳ್ಳಲು ಇಸ್ ಸಂತೋಷಿಸುತ್ತೇನೆ. ಬಹುಶಃ ಪಂಜೆಯವರು ನಮಗೆಲ್ಲ ಗೊತ್ತಿದ್ದ ಹಾಗೆ ಈ ಕನ್ನಡ ನವೋದಯಕ್ಕೆ ಮೂರು ಬೀದಿಗಳು ಅಂತ ಬಹುಶಃ ಅನಂತಮೂರ್ತಿಯವರು ಮಾತಾಡ್ತಾ ಹೇಳಿದ ಮಾತು ಇದು. ಕನ್ನಡಕ್ಕೆ ಮೂರು ಬೀದಿಗಳು ಒಟ್ಟು ಸೇರ್ಬೇಕು ಅಂತ. ಅದು ಒಂದು ಧಾರವಾಡದ ಬೀದಿ, ಇನ್ನೊಂದು ಮೈಸೂರಿನ ಬೀದಿ, ಇನ್ನೊಂದು ನಮ್ಮ ಮಂಗಳೂರಿನ ಈ ಬೀದಿ ಅಂತ. ಈ ಮೂರು ಬೀದಿಗಳು ಏನಪ್ಪಾ ಅಂದ್ರೆ ಮೂರು ರೀತಿಯ ನವೋದಯವನ್ನ ಕನ್ನಡಕ್ಕೆ ಕೊಟ್ಟಿತು ಅಂತ. ಈ ಬಗೆಯ ಚರ್ಚೆಯ ಹಿನ್ನೆಲೆಯಲ್ಲೇ ನಾವು ಆ ಪಂಜೆಯವರನ್ನು ನೋಡ್ಬೇಕಾಗುತ್ತೆ ಅಂತ ಹೇಳ್ತಾ, ಬಹುಶಃ ಮಂಗಳೂರು ಕೇಂದ್ರವು ರಾಜಕೀಯವಾಗಿ ಮೆಡ್ರಾಸ್ ಪ್ರೆಸಿಡೆಂಟಿಗೆ ಸೇರಿತ್ತು. ಆದರೂ ಇದರಿಂದ ಕನ್ನಡ ಸಾಹಿತ್ಯದ ಬೆಳವಣಿಗೆಗೆ ತೊಂದರೆಯಾಗಲಿಲ್ಲ. ಈ ಕೇಂದ್ರದಲ್ಲಿ ಹೊಸ ಸಾಹಿತ್ಯವು ಆರಂಭಗೊಂಡ ಸಾಂಸ್ಕೃತಿಕ ಪರಿಸರವು ಇಲ್ಲಿ ಭಿನ್ನವಾಗಿತ್ತು. ಕನ್ನಡ ನವೋದಯ ಸಾಹಿತ್ಯಕ್ಕೆ ದಕ್ಷಿಣ ಕನ್ನಡದ ಗುರುಜನರು ಮೂರು ಜನ ಅಂತ ಸೇಡಿಯಾಪು ಅವರು ಹೇಳಿದ ಮಾತು ಇಲ್ಲಿ ಉಲ್ಲೇಖನೀಯ. ಕವಿಶಿಷ್ಯರಾಗಿ ಕತೆ ಕವನಗಳ ಮೂಲಕ ಜನಪ್ರಿಯರಾಗಿದ್ದ ಪಂಜೆ ಮಂಗೇಶರಾಯರು ಕನ್ನಡಕ್ಕೆ ಸಂಶೋಧನೆಯ ಮೂಲಕ ಮಹಾಮಾರ್ಗದ ಪರಂಪರೆಯೊಂದನ್ನು ಕಾಣಿಸಿದ ಎಂ ಗೋಪಾಲಕೃಷ್ಣ ಪೈಯವರು, ಗೋಪ ಗೋವಿಂದ ಪೈಯವರು, ವ್ಯಾಕರಣಶಾಸ್ತ್ರ ಮೂಲಕ ಪ್ರಸಿದ್ಧರಾದ ಮುಳಿಯ ತಿಮ್ಮಪ್ಪಯ್ಯವರು, ಈ ಮೂವರು ಕರಾವಳಿ ಭಾಗದಲ್ಲಿ ಕನ್ನಡ ಸೇವೆಗೆ ಮುನ್ನುಡಿಯನ್ನ ಬರೆದವರು.
ದಕ್ಷಿಣ ಕನ್ನಡದ ನವೋದಯದ ಮುಂಬೆಳಗಿನಲ್ಲಿ ಅರಳಿದ ಕವಿ ಪಂಜೆಯವರು ಎಂಬುದನ್ನು ವಿಮರ್ಶಕರು ಈಗಾಗಲೇ ಗುರುತಿಸಿದ್ದಾರೆ. ಈ ಮುಂಬೆಳಗು ಮತ್ತು ಅದರಲ್ಲಿ ಪಂಜೆಯವರ ವಿಶಿಷ್ಟತೆ ಏನು, ಕನ್ನಡವನ್ನ ಪಂಜೆ ಮುಂಬೆಳಗಿನಲ್ಲಿ ಕಟ್ಟಲು ಬಯಸಿದ ಮಾರ್ಗ ಯಾವುದು, ಕನ್ನಡವನ್ನ ಕಟ್ಟಬೇಕಾದ ತುರ್ತನ್ನ ಪಂಜೆ ಸಾಹಿತ್ಯ ಎದುರಿಸಿದ ಬಗೆ ಏನು ಎಂಬುದನ್ನ ನಾವು ವಿಚಾರ ಮಾಡಿದ್ರೆ, ಬಹುಶಃ ಪಂಜೆಯವರು ಒಂದು ಯಾವುದೇ ಸಾಹಿತ್ಯ ಕೂಡ ಒಂದು ನಿರ್ವಾತದಲ್ಲಿ ಹುಟ್ಟುವುದಿಲ್ಲ ಅಂತ. ಪ್ರತಿ ಕಾಲದ ಸಾಹಿತ್ಯವು ಆಯಾ ದೇಶ ಕಾಲದ ಆಂತರಿಕ ಪ್ರತಿಷೇಧಗಳಿಂದ ರೂಪುಗೊಂಡಿರ್ತದೆ. ಒಂದು ಕೃತಿಯು ತತ್ಕಾಲದ ಪರಿಸರಕ್ಕೆ ಪ್ರತಿಕ್ರಿಯಿಸುವ ಜೊತೆಯಲ್ಲೇ ಶಾಶ್ವತವಾದ ಮೌಲ್ಯವನ್ನು ಕೂಡ ಅದು ಪ್ರ ಮುಂದಿಡ್ತದೆ. ಇದಕ್ಕೆ ಪಂಜೆಯವರ ಸಾಹಿತ್ಯವು ಕೂಡ ಹೊರತಲ್ಲ. ಪಂಜೆಯವರ ಸಾಹಿತ್ಯದ ಸದ್ಯ ಮತ್ತು ಶಾಶ್ವತವಾದ ಮೌಲ್ಯಗಳೇ ಅವರ ಕೃತಿಗಳನ್ನ ಶಾಶ್ವತಗೊಳಿಸಿವೆ. ಒಂದು ರೀತಿಯ ಚಾರಿತ್ರಿಕ ಕಾಲದ ಬಹುಮುಖ್ಯ ದಾಖಲೆಗಳ ಹಾಗೆ ಪಂಜೆಯವರ ಸಾಹಿತ್ಯವನ್ನು ನಾವು ನೋಡಬಹುದು. ಪಂಜೆಯವರು ಸಾಹಿತ್ಯ ಬರೆಯುತ್ತಿದ್ದಂತಹ ಕಾಲ ಒಂದರ್ಥದಲ್ಲಿ ಮತ್ತು ಪುಂಡೂರು ಲಕ್ಷ್ಮೀನಾರಾಯಣ ಪುಂಜಿತ್ತಾಯರು ಈ ಬಗೆಯ ಹೋರಾಟದಲ್ಲಿ ನೇರವಾಗಿ ತಮ್ಮನ್ನ ತೊಡಗಿಸಿಕೊಂಡಿದ್ರು. ಆದರೆ ಸ್ವಾತಂತ್ರ್ಯ ಚಳುವಳಿಯ ಹಿನ್ನೆಲೆಯಲ್ಲಿ ದೇಶಾಭಿಮಾನದ ರಚನೆಗಳು ಆ ಕಾಲದಲ್ಲಿ ಕಂಡುಬಂದು, ಆದರೆ ಪಂಜೆಯವರ ಪ್ರತಿಕ್ರಿಯೆಯು ವಸಾಹತುಶಾಹಿಗೆ ನೇರವಾದ ಪ್ರತಿಕ್ರಿಯೆಯಾಗಿರದೆ ತನ್ನ ಕವನಗಳ ಮೂಲಕ ಪ್ರತಿಮಾ ವಿಧಾನದಲ್ಲಿ ವಸಾಹತುಶಾಹಿಗೆ ಪ್ರತಿಕ್ರಿಯೆಯನ್ನ ನೀಡುವುದು ಎಂಬುದನ್ನ ವಿಮರ್ಶಕರು ಈಗಾಗಲೇ ಗುರುತಿಸಿದ್ದಾರೆ. ಪಂಜೆಯವರು ಸರಕಾರಿ ವ್ಯವಸ್ಥೆಯ ಒಳಗಿದ್ದುದರಿಂದ ಈ ಬಗೆಯ ಆಂದೋಲನದಲ್ಲಿ ಅವರು ನೇರ.